ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ತೀರ್ಥಹಳ್ಳಿಲಿರೋದು ಶ್ರೀರಾಮೇಶ್ವರ ದೇವಸ್ಥಾನ. ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳಿದ್ರು. ನಮ್ಮ ಅಣ್ಣನ ಫ್ರೆಂಡೇ ಕಾರ್ ತೊಗೊಂಡು ಬಂದಿದ್ದು ಕರ್ಕೊಂಡು ಬರೋಕ್ಕೆ. ಅವರೇ ಎಲ್ಲ ಕಡೆ ಸುತ್ತಿಸ್ತಾ ಇದ್ದಾರೆ. ನೋಡಿ, ನಮ್ಮ ವಾಗ್ಮಿನೂ ವೀಡಿಯೋ ಮಾಡ್ತಾ ಇದ್ದಾಳೆ. ಯಾವುದರಿಂದ ನೋಡಿ, ಕಲ್ಲಿಂದ ವೀಡಿಯೋ ಮಾಡ್ತಾ ಇದ್ದಾಳೆ. ಬನ್ನಿ ಇವಾಗ ಒಳಗೆ ಹೋಗೋಣ. ಫಸ್ಟು ನದಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರಂತೆ, ಕತ್ಲೆ ಆಗೋಗುತ್ತಂತ. ಆಮೇಲೆ ದೇವಸ್ಥಾನದ ಹತ್ರ, ಹೊಳೆನ ನದಿನ, ಹೊಳೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಫಸ್ಟು. ಆಮೇಲೆ ಅಲ್ಲಿ ಕತ್ಲೆ ಆಗೋದ್ರೆ ಕಾಣಿಸಲ್ಲ ಅಂತೇಳಿ ಆಮೇಲೆ ದೇವಸ್ಥಾನಕ್ಕೆ ಬರ್ಬೋದು ಅಂತೇಳಿ ನಾನು ತೋರಿಸ್ತೀನಿ. ಇದು ದೇವಸ್ಥಾನ. ದೇವಸ್ಥಾನ ಕಾಂಪೌಂಡ್ ಪಕ್ಕನೇ ಇದೆ. ನಿತ್ಯ ಅನ್ನ ಸಂತರ್ಪಣಾ ಸೇವಾ ಮಂದಿರ, ರಥಬೀದಿ, ತೀರ್ಥಹಳ್ಳಿ. ನೋಡಿ ವಿಡಿಯೋ ಮಾಡ್ತಿರೋದು.
ಡೈಲಿ ಊಟ ಇದೆಯಾ? ಡೈಲಿ ಇದೆ, ಮಧ್ಯಾಹ್ನ ಇದೆ. ಸೋಮವಾರ ಮಾತ್ರ ಇಡ್ತಿತ್ತು, ಈಗ ಕಂಟಿನ್ಯೂ ಇದೆ.
ನೋಡಿ, ಇದೆಲ್ಲ ದೇವಸ್ಥಾನದ ಕಾಂಪೌಂಡು.
ಇದೇನು?
ನೀರು.
ನೋಡಿದ್ದೇನೆ, ಆಟೋ ಗೀಟೋ ಎಲ್ಲ ಬಂದಿದೆಲ್ಲ, ಟೂ ವೀಲರ್ ಎಲ್ಲ.
ನಾನು ಇದ್ರಲ್ಲಿ ಆಟ ಆಡ್ದ ಈ ನೀರಲ್ಲಿ.
ಸ್ವಲ್ಪ ಹೊತ್ತು ಕಾಲು,
ಹಾ?
ಸ್ವಲ್ಪ ಕಾಲು ತೊಳೆಯೋದಷ್ಟೇ.
ಸ್ವಲ್ಪ ಬೇಡ, ತುಂಬಾ.
ತುಂಬ ಇಲ್ಲ, ಟೈಮ್ ಆಗುತ್ತೆ. ಅವರು ನಮ್ಮನ್ನ
ಮತ್ತೆ ಹೆಂಗ್ ಕಾಲ್ ತೊಳ್ಕೊಳ್ಳೋದು ನಾವು?
ರಾಮತೀರ್ಥದಲ್ಲಿ, ತೀರ್ಥಹಳ್ಳಿ ರಾಮೇಶ್ ತೀರ್ಥ, ರಾಮತೀರ್ಥ.
ಬಾ, ಇದ್ರಲ್ಲಿ ಆಡೋಣ.
ಯಾವುದ್ರಲ್ಲಿ ಅಮ್ಮ?
ಅಲ್ಲಿ ಆಡೋಣ.
ಎಲ್ಲ ಕಿತ್ತೋಗಿದೆ ಕಂದ ಅದು.
ಮತ್ತೆ ಕಿತ್ತೋಗಿರೋದವ್ರು ಆಡ್ತಾ ಇದ್ದಾರೆ.
ಅವರು ಹಂಗೆ ಆಡ್ತಾ ಇದ್ದಾರೆ
ಬೇಬಿ, ಇದ್ರಲ್ಲಿ ನಾನು ಮುಳುಗೋಗ್ತೀನ.
ನೋಡಿ. ಅದು ಜೈ ಚಾಮರಾಜೇಂದ್ರ ಸೇತುವೆ. ನಾವು ಆ ಸೇತುವೆ ಮೇಲೇ ಪುಟ್ಟಪ್ಪವ್ರ ಮನೆಗೆ ಹೋಗಿತ್ತು. ಆ ರೂಟಲ್ಲಿ ಹಾಗೆ ಬಂದ್ವು ನಾವು.
ಹೊಸ ಬ್ರಿಡ್ಜ್ ಈ ಕಡೆ ಆಗಿದೆ.
ಅದು ಇದು ಹೊಸ, ಅದು ತುಂಬ 100 ವರ್ಷ ಮೇಲಾಗಿದೆಯಂತೆ. ಜೈ ಚಾಮರಾಜೇಂದ್ರ ರಾಜರು ಬಂದು ಉದ್ಘಾಟನೆ ಮಾಡಿದ್ದಂತೆ ಈ ಸೇತುವೆನ.
ವಿದ್ಯಾರ್ಥಿ ಕಮ್ಮಿ ಹತ್ರ ಹೋಗಿರೋಣ ನಾವು.
ಇದು ಹೊಸ ಸೇತುವೆ, ಇದು ಹೊಸ ಸೇತುವೆ ಮಾಡಿರೋದಂತೆ ನೋಡಿ, ಅಲ್ಲಿ ಕಾಣಿಸ್ತಿರೋದು.
ಕಮ್ಮಿ ಹತ್ರ ಹೋಗಿದ್ದಾನ.
ಜಾರುತ್ತಂತೆ ಅದಕ್ಕೆ.
ಇಲ್ಲಿ ಇಲ್ಲಿ ಮಾಡಲಿ ಸಾಕು ರೀ.
ಏನ್ ಜಾರ
ಹಾಂ, ಜಾರ್ತಾ ಇದೆ.
ಅಲ್ಲ, ಹಳ್ಳ ಐತೆ ಆ ಕಡೆ, ಮಧ್ಯೆ ಮಧ್ಯೆ ಕಲ್ಲಲ್ಲಿ ಹಳ್ಳ ಇದೆ ನೋಡಿ.
ಹ್ಞೂ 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 ಅಮ್ಮು ಸಾಕು.
ನೋಡು, ಅದಕ್ಕೆ ಪಾರ್ಕಿಂಗ್ ನೋಡಿ, ಇಲ್ಲಿ ಪಾರ್ಕಿಂಗ್ ಎಲ್ಲ ಬಂದು
ತಣ್ಣಗಿದೆ.
ಅಂತ ಬಿಡೋದಿಲ್ಲ.
ಮಮ್ಮಿ ಫೋನ್ ಮಾಡಿ, ನಮ್ಮ ಮನೇಲಿ ಬನ್ನಿ, ಎಷ್ಟು ಗಂಟೆ ಹಂಗೆ ಹೋಟ್ಲು ರೂಮಿಗೆ ಬರ್ತೀರಾ ಹಂಗೆ ಹಿಂಗೆ ಅಂದ್ರು. ಆಗ ಬಂದು ಕಾರ್ ಇಲ್ವಲ್ಲ ಮನೆ ಬರೋಕ್ಕೆ ಹಂಗೆ ಹಿಂಗೆ ಅಂದ್ರು. ಲೊಕೇಶನ್ ಕಳಿಸು,
ನೋಡಿ, ಈ ಪ್ರಕೃತಿ ಸೌಂದರ್ಯನ ಬಿಟ್ಬಿಟ್ಟು ಹೇಗೆ ಬರೋದು ಹೇಳಿ. ಹ್ಞೂ. ಶ್ರೀರಾಮೇಶ್ವರ ದೇವಸ್ಥಾನ, ರಥಬೀದಿ, ತೀರ್ಥಹಳ್ಳಿ. ಒಳಗಡೆ ವಿಡಿಯೋ ಮಾಡೋ ಅವಕಾಶ ಇದ್ದರೆ ಖಂಡಿತ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ನಾನು ದರ್ಶನ ಮಾಡ್ಕೊಂಡು ಬರ್ತೀನಿ. ತುಂಬ ಅಂದರೆ ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ಡ್ ಏನು ಹಾಕಿಲ್ಲ ನೋಡಿ. ಹೊರಗಡೆ ಹೇಗಿದೆ ನೋಡಿ. ಸತ್ಯ ಮಲ್ಲಿಕಾರ್ಜುನ ಸ್ವಾಮಿ.
ನಾನು ನನ್ನ ಅವರೇ ಫ್ರೆಂಡ್ ಹತ್ರ ಹೋಗೋದು, ಡೀಸೆಲ್ ಆಮೇಲೆ ರೂಮ್ಗಳು ನಾವೊಂದು ರೂಮಲ್ಲಿ ಒಂದು ರೂಮಲ್ಲಿ ಒಂದು ವಾರ ತಮಿಳ್ನಾಡು, ರಾಮೇಶ್ವರ, ಕನ್ಯಾಕುಮಾರಿ ಎಲ್ಲ ಒಂದೊಂದು ಪ್ಲಾನ್ ಆಯಿತು.
ತೀರ್ಥಹಳ್ಳಿಲಿರೋದು ಶ್ರೀರಾಮೇಶ್ವರ ದೇವಸ್ಥಾನ. ತೀರ್ಥಹಳ್ಳಿಗೆ ಬಂದರೆ ಒಂದು ಸರಿ ಬನ್ನಿ, ಮತ್ತು ಒಂದು ಸರಿ ನೋಡಿ.
ಹುಷಾರು ಮಾಡಿದೆ, ಅಪ್ಪ ಎಲ್ಲ ಹುಷಾರಾಗಿಲ್ಲ, ನೀವು ಹೋಗಿರೋರು ಬಂದ್ಬಿಡಿ ಅಂತ. ಆಮೇಲೆ ನಾನು ಪ್ರವಾಸೋದ್ಯಮ
ಹೌದೌದು. ಹಾಂ
ನೋಡಿ,
ಇವತ್ತು ಶನಿವಾರ ಹೋದ್ರೆ ನೆಕ್ಸ್ಟ್ ಭಾನುವಾರ ಅನಂತ ಪದ್ಮನಾಭ, ರಾಮೇಶ್ವರ, ಕನ್ಯಾಕುಮಾರಿ ಎಲ್ಲ ನಾನು ಗಂಡ ಹೆಂಡತಿ ಇಬ್ಬರು ಅದರಲ್ಲೇ ಹೋಗ್ಬಿಟ್ಟ.
ಹಾಂ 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 ಅದು ಬೆಸ್ಟ್ ರೀ. ಕನ್ಯಾಕುಮಾರಿಗೆ ಹೋಗ್ಬಿಟ್ರೆ ರಗಳೆ ಇಲ್ಲ, ಆರಾಮಿದೆ.
ಅವರೇ ಗೈಡ್ ಇದ್ದರು, ಅವ್ರದ್ದೇ ರೂಮು, AC ಇದು.
ಹೌದೌದು.
ಊಟ ಮಾತ್ರ ನಾವು ಹೊರಗಡೆ ಮಾಡ್ಕೋಬೇಕು.
ಹಾಂ ಹಾಂ ಹಾಂ.
ಇವಳು ನಾವು ಬರಲ್ಲ ಅಂದ್ಲು, ನಾವು ಇಬ್ಬರೇ ಹೋಗಿದ್ದು.
ಹೌದಾ?
ಇಬ್ಬರೇ ಹೋದ್ರು. ಎಲ್ಲ ವಯಸ್ಸಾದವರು ಇದ್ದರು ಎಲ್ಲ.
ಹಾಂ ಹಾಂ.
ರಾಮೇಶ್ವರ, ಕನ್ಯಾಕುಮಾರಿ,
ಅದೇ ದೇವಸ್ಥಾನ ಕಡೆ ಬಂದ್ರೆ. ಹಾಂ ಹಾಂ ಹಾಂ. ಹೌದಲ್ಲ, ನಮ್ಮ ಫ್ರೆಂಡ್ ಎಲ್ಲ ಬಂದಿದ್ರು, ಅದಕ್ಕೆ ದೇವಸ್ಥಾನಕ್ಕೆ ಬಂದ್ವಿ.
ತೀರ್ಥಹಳ್ಳಿ ತೋರಿಸ್ತಾ ಇದ್ದಾರೆ.
ಹೌದಲ್ಲ?
ಇಲ್ಲಿ ಶ್ರೀ ಜ್ಞಾನಾನಂದ ಸೋಮೇಶ್ವರ
ಇಲ್ಲ ಇಲ್ಲ, ಮನೆಯಲ್ಲಿ ಬಂದಿದ್ದು ನಾವು.
ಒಳಗೆ ನೋಡೋಣ, ಬಿಟ್ಟರೆ ಯಾಕೆ ಕೆಮ್ಮು, ಇಲ್ಲಿಂದ ತೋರಿಸ್ತೀನಿ ನೋಡಿ.
ಯಾವುದು?
ಅದು
ಅಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇದೆ.
ಹೊಸ್ದಾಗಿ ಮಾಡಿದ್ದಾರೆ.
ಹಾಂ, ಮತ್ತು ಬೊಕ್ಕಸದ ಹನುಮಂತ ದೇವರು ಅಂತ ಒಂದಿದೆ. ಅದರ ಮೇಲೆ ಮಾಧವ ದೇವಸ್ಥಾನ ಇದೆ. ಅದರ ನೆಕ್ಸ್ಟ್ ವೆಂಕಟರಮಣ ದೇವಸ್ಥಾನ ಇದೆ.
ಒಳಗೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಸಿಗಲಿಲ್ಲ.
ಇದರಿಂದ ಕೆಳಗಡೆ ಎರಡು ಮೂರು ದೇವಸ್ಥಾನ ಇದೆ.
ಬಂದ ಖಂಡಿತ ದರ್ಶನ ಮಾಡಿ ರಾಮೇಶ್ವರಂದು.
ಒದ್ದೆ ಕೇಳಿದ ತಕ್ಷಣ ಈಚೆದೇನೆ
ನಮ್ದಾದ್ರೆ ಪರವಾಗಿಲ್ಲ, ಮೂಲ ಹಾಕಿದ್ಮೇಲೆ ಐದನೇ ಕೈ ಮುಗಿಬೇಕು ಅಲ್ಲನಪ್ಪ.
ಎರಡು ಮೂರು ದೇವಸ್ಥಾನ ಇದೆ.
ನಿಂದು ವಿಡಿಯೋ ಆಗೋಯ್ತಾ? ಅಷ್ಟೇನಾ?
ಆ ನಟರಾಜ ಅನ್ನೋದನ್ನ 102
ವಿಡಿಯೋ ಮಾಡ್ತಿರೋದು ನೋಡಿ, ಕೊಡು ತೋರಿಸ್ತೀನಿ
ಮೂರು.
ಇಲ್ಲಿ ಬಂದಿರ್ತಾರೆ.
ಅವ್ರಿಗೆ.
ಹಾಂ, ಇಲ್ಲಿ ದೊಡ್ಡವನು ದಾವಣಗೆರೆ,
ಯಾವುದ್ರಲ್ಲಂತ ತೋರಿಸ್ತೀನಿ, ಐಫೋನ್ ತೋರಿಸ್ತೀನಿ ನೋಡಿ.
ಹೌದಾ?
ಇದು ಐಫೋನು, ಐಫೋನಲ್ಲಿ ವಿಡಿಯೋ ಮಾಡ್ತಿರೋದು ನಮ್ಮ ಆತ್ಮಿ.
ಎರಡನೇವನು ನಟರಾಜ್.
ನಟರಾಜ ಹೆಂಡತಿ ಅರ್ಧಿ ಪಡ್ತಾರೆ.
ತೀರ್ಥಹಳ್ಳಿ ರಾಮೇಶ್ವರ ದೇವಸ್ಥಾನದ ವಿಡಿಯೋ ತೋರಿಸಿದ್ದೀನಿ.
ಒಬ್ಬರು ಭಟ್ಕಳದಾರ.
ಅಲ್ಲ,
ಹಾಂ,
ಖಂಡಿತ ತೀರ್ಥಹಳ್ಳಿಗೆ ಬಂದರೆ ಒಂದು ಸರಿ ಬಂದೋಗಿ.
ಒಬ್ಬರು ಸಾಲಿ. ಒಬ್ಬರು ಭಟ್ಕಳದವರು. ಹೌದು, ದೊಡ್ಡವನು.
ಇಲ್ಲಿಗೆ ಈ ವಿಡಿಯೋನ
ಭಟ್ಕಳ ಒಟ್ಟಿನ ದೇವದಾಸ ಮಕ್ಕಳ.
ಅಲ್ಲ ಅಲ್ಲ, ಭಟ್ಕಳ ಅಲ್ವಾ?
ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.
ಹೌದು, ಭಟ್ಕಳ.
ಇದು ರಾಮೇಶ್ವರ.
ಅವರು ದಾವಣಗೆರೆಯಲ್ಲಿ ಇರ್ತಾರೆ.
ಜೈ ಶ್ರೀರಾಮ್. ಅದು ಬೊಕ್ಕಸದ ಹನುಮಂತ ದೇವಸ್ಥಾನ, ಈಗ ಹೊಸ್ದಾಗಿ ಮಾಡಿರೋದು. ಇದು ಶ್ರೀರಾಮೇಶ್ವರ ದೇವಸ್ಥಾನ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.
ನೋಡಿ, ತೀರ್ಥಹಳ್ಳಿ ಬಸ್ಸಿಂದ ಸ್ಲೀಪರ್ ಕೋಚು, KSRTC bus ಹೊರಟಿದ್ದೀವಿ. ಬಾಯ್ ಬಾಯ್ ತೀರ್ಥಹಳ್ಳಿ. ಈ ಥರ ಇದೆ ನೋಡಿ. ಬಸ್ಸಲ್ಲಿ ಹತ್ತು ಕೂತಿದ್ದೀವಿ. ಸ್ಲೀಪರ್ ಕೋಚ್ ಇದು. ನಾನು ಚಪ್ಪಲ್ ಕೆಳಗೆ ಬಿಟ್ಟಿದ್ದೀನಿ. ಸ್ಲೀಪರ್ ಕೋಚು ಹೀಗಿದೆ. ನಾವು ಫಸ್ಟ್ ಫ್ಲೋರಲ್ಲಿದ್ದೀವಿ ನೋಡಿ, ಮೇಲಿದ್ದೀವಿ. ಇದು ಬಸ್ಸದು ಸೀಟು.
ಯೋಚನೆ ಕಡಿಮೆ ಆಯ್ತಾ? ಯೋಚನೆ ಕಡಿಮೆ ಆಯ್ತಾ?
ನಾನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಅಲ್ಲಿ ಹಿಂದೆ ಇದ್ದಾನೆ. ತೀರ್ಥಹಳ್ಳಿ ಮುಗೀತು. ಬಾಯ್ ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇಲ್ಲ, ಇಲ್ಲಿ ಮಧ್ಯೆ ಮಲ್ಕೋಬೋದು.
ಧನ್ಯವಾದಗಳು. ಜೈ ಶ್ರೀರಾಮ್.
ಎಷ್ಟೊಂದು ಜಾಗ ಇರುತ್ತೆ.